ಕಳೆದ ವರ್ಷ ಹೊಸಪೇಟೆ ತುಂಗಭದ್ರಾ ಜಲಾಶಯದಿಂದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಹಾಳಾಗಿ ಸುಮಾರು ನಲವತ್ತು ಟಿಎಂಸಿ ನೀರು ಸೋರಿಕೆಯಾಗಿತ್ತು. ಈ ವಿಚಾರವಾಗಿ ರಾಜ್ಯ ಜೆಡಿಎಸ್ನ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ದು, ನೀರು ಸೋರಿಕೆಯಿಂದಾಗಿ ಸುಮಾರು ಎರಡು ಸಾವಿರ ಹೆಕ್ಟೇರ್ ರೈತರ ಜಮೀನಿಗೆ ನೀರಿಲ್ಲದಂತಾಗಿದೆ. ಅನೇಕ ರೈತರು ತಮ್ಮ ಬೆಳೆ ಕಳೆದುಕೊಂಡಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಬೆಳೆ ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡಿಲ್ಲ ಎಂದು ಆರೋಪಿಸಿದ್ದಾರೆ. ಇನ್ನು ಭತ್ತದ ಬೆಂಬಲ ಬೆಲೆ ಬಗ್ಗೆ ಮಾತನಾಡಿದ ಅವರು, ರೈತರಿಗೆ ಅನ್ಯಾಯವಾಗ್ತಾ ಇದೆ, ತಕ್ಷಣ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಸೂಚಿಸಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ.
ಆಮೇಲೆ ಇನ್ನೊಂದು ವಿಚಾರವನ್ನು ವ್ಯಕ್ತಪಡಿಸ್ತೀನಣ್ಣ. ಈಗ ತುಂಗಭದ್ರಾ ಡ್ಯಾಮಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ರಿಗೂ ಗೊತ್ತಿದೆ, ಸುಮಾರು ಎಪ್ಪತ್ತೊಂದು ವರ್ಷಕ್ಕೂ ಮಿಗಿಲಾದಂಥ ಒಂದು ಹಳೆಯ ಒಂದು ಡ್ಯಾಮ್ ಅದು. ಬಟ್ ಕಳೆದ ವರ್ಷ ಗೇಟ್ ನಂಬರ್ ಹತ್ತೊಂಬತ್ತು ಅದು ಒಂದು ಸ್ವಲ್ಪ ಇಶ್ಯೂ ಆಗಿ ನಿಮಗೆ ಗೊತ್ತಿದೆ, ಓಪನ್ ಆಯಿತು, ನಲವತ್ತು ಟಿ ಎಮ್ ಸಿ ನೀರು ಹರಿದೋಯ್ತು. ಅದರಲ್ಲಿ ಒಂದು ಎರಡು ಸಾವಿರ ಹೆಕ್ಟರ್ ಜಮೀನಷ್ಟು ಈ ನಮ್ಮ ಕಂಪ್ಲಿ ಈ ಭಾಗದಲ್ಲೆಲ್ಲ ಒಂದಷ್ಟು ಪ್ರದೇಶಗಳಿಗೆ ನೀರು ನುಗ್ಗಿ ಜಲಾವೃತಗೊಂಡು ರೈತರು ಬೆಳೆದಂಥ ಬೆಳೆ ಎಲ್ಲ ನಾಶ ಆಯಿತು. ಅದಕ್ಕೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಸ್ಪಂದನೆ ಸಿಕ್ಕಲಿಲ್ಲ. ಅವ್ರಿಗೆ ಯಾವುದೇ ರೀತಿ ಅವ್ರ ಕಡೆಯಿಂದ ಹೆಕ್ಟರ್ ಜಮೀನಿಗೆ ಒಂದು ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿಲ್ಲ. ಅಟ್ the same time ರಾಜ್ಯ ಸರ್ಕಾರ ಬಹುಶಃ ಅಗೈನ್ ಕಮಿಂಗ್ ಬ್ಯಾಕ್ ಟು ಬೆಂಗಳೂರು ಉಸ್ತುವಾರಿ ಮಂತ್ರಿಗಳ ಇಲಾಖೆಗೆ ಸೇರುವಂತೆ ಅವರು ಬಹುಶಃ ಒಂದು ಪ್ರಾಮಿಸನ್ನ ಮಾಡಿದರು, ಬೇಗ ಈ ಗೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲವೂ ಕೂಡ ಇತ್ಯರ್ಥ ಮಾಡ್ತೇವೆ ಅಂತ. ಯಾರೋ ಪಾಪ I think ಗುಜರಾತ್ನ ಒಬ್ಬ ಕಂಟ್ರಾಕ್ಟ್ರು ಒಂದು ಟೆಂಡರ್ ಅಪ್ಲೈ ಮಾಡಿ ಆತನಿಗೆ ಟೆಂಡರ್ ಆಗಿತ್ತು. I think ಒಂದು ಐವತ್ತೆರಡು ಕೋಟಿ ರೂಪಾಯಿಯಷ್ಟು ಟೆಂಡರ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಅದರಲ್ಲಿ ಕೆಲಸ ಮಾಡಿದ್ರು ಕೂಡ ಅಗೇನ್ ಇಲ್ಲಿ ಗಂಗಾಧರ್ ಮೂರ್ತಿ ಅವರು ಹೇಳ್ತಾ ಇದ್ರಲ್ಲ, ಕಂಟ್ರಾಕ್ಟರ್ಗಳಿಗೆ ವಾಪಸ್ಸು ಬಿಲ್ ಪಾವತಿ ಆಗಿಲ್ಲ ಅಂತ, ಆ ಸಮಸ್ಯೆ ಆತನು ಕೂಡ ಎದುರಿಸ್ತಾ ಇದ್ದಾನೆ. ಎರಡು ಗೇಟ್ಗಳ ಕೆಲಸ ಮಾಡಿದ್ರು ಕೂಡ ಸರ್ಕಾರದ ಕಡೆಯಿಂದ ಇನ್ನೂ ಆತನಿಗೆ ಬಿಲ್ಲು ಹಣ ಪಾವತಿ ಆಗಿಲ್ಲ. ಹಾಗಾಗಿ ಅವರು ಕೂಡ ಬ್ಯಾಕ್ ಆಫ್ ಆಗಿದ್ದಾರೆ. ಅಂದರೆ ಬ್ಯಾಕ್ ಆಫ್ ಅನ್ನೋದಕ್ಕಿಂತ ಏನಂದರೆ ಅವರು is silent watcher ಆಗಿ ಕೂತಿದ್ದಾರೆ ಅಷ್ಟೇ. ಹಾಗಾಗಿ ಇವೆಲ್ಲದಕ್ಕೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಮಗೆ ತಿಳಿದ ಮಟ್ಟಕ್ಕೆ ಹತ್ತತ್ರ ಎಂ ಎಪ್ಪತ್ತೊಂಬತ್ತು ಟಿ ಎಮ್ ಸಿ ಇವತ್ತು ನೀರು ಟಿ ಬಿ ಡ್ಯಾಮ್ನಲ್ಲಿ ಇದೆ. ಈ ಹಿಂದೆ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಪ್ಪತ್ತೈದು ಟಿ ಎಮ್ ಸಿ ಇದ್ದಾಗಲೂ ಕೂಡ ರೈತರ ಹೊಲಗದ್ದೆಗಳಿಗೆ ಜಮೀನಿಗೆ ನೀರನ್ನು ಹರಿಸಿರ್ತಕ್ಕಂಥ ಉದಾಹರಣೆ ಇದೆ. ಆದರೆ ಎಪ್ಪತ್ತೊಂಬತ್ತು ಟಿ ಎಮ್ ಸಿ ನೀರಿದ್ರೂ ಕೂಡ ಇವತ್ತು ರಾಜ್ಯ ಸರ್ಕಾರ ಎರಡನೇ ಬೆಳೆ ಆಗ್ತಕ್ಕಂಥದ್ದಕ್ಕೆ, ರೈತರಿಗೆ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಇಲ್ಲಿವರೆಗೂ ನೀರನ್ನ ಬಿಡ್ತೇವೆ ಅಂತಕ್ಕಂಥದ್ದಲ್ಲ, ಬಿಡೋದಿಲ್ಲ ಅಂತಾನೆ ನೇರವಾಗಿ ಹೇಳಿದ್ದಾರೆ.
ಜೊತೆಯಲ್ಲಿ ಭತ್ತ ಖರೀದಿ ಕೇಂದ್ರಗಳು ಎಂ ಎಸ್ ಪಿ ದರ ಈಗಾಗಲೇ ಕೇಂದ್ರದಿಂದ ಮತ್ತು ರಾಜ್ಯದಿಂದ ಈಗಾಗಲೇ ನಿಗದಿ ಮಾಡಿದ್ದಾರೆ. ಆದರೆ ಭತ್ತ ಖರೀದಿ ಕೇಂದ್ರಗಳು ಕೂಡ ಇನ್ನೂ ಚಾಲನೆ ಆಗಿಲ್ಲ. ಈ ರೀತಿ ಅನೇಕ ರೈತ ವಿರೋಧಿ ಸರ್ಕಾರದ ಕೆಲವೊಂದಷ್ಟು ನೀತಿಗಳ ವಿರುದ್ಧವಾಗಿ ಇವತ್ತು ಜನತಾದಳ ಪಕ್ಷದ ಕಡೆಯಿಂದ ಈಗಾಗಲೇ ಬೆಳಗ್ಗೆ ನಮ್ಮ ನಾಡಗೌಡರು, ಸಿ ವಿ ಚಂದ್ರಶೇಖರ್ ಅವರು, ನೇಮಿರಾಜ್ ನಾಯಕ್ ಅವರು, ರಾಜ ವೆಂಕಟಪ್ಪ ನಾಯಕ್ ಅವರು, ಬೆಳಗ್ಗೆ ಶರಣಗೌಡರಿಗೂ ಮಾತಾಡಿದ್ದೀನಿ, ಕರಿಯಮ್ಮನವ್ರಿಗೂ ಮಾತಾಡಿದ್ದೀನಿ, ಜೆ ಡಿ ಎಲ್ ಪಿ ನಾಯಕರಾಗಿರ್ತಕ್ಕಂಥ ಮಾನ್ಯ ಸುರೇಶ್ ಬಾಬಣ್ಣ ಅವ್ರಿಗೂ ಕೂಡ ಈಗ ತಾನೇ ಮಾತಾಡಿದ್ದೀನಿ, ಮತ್ತು ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರು ಕೃಷ್ಣಾರೆಡ್ಡಿ ಸಾಹೇಬ್ರಿಗೂ ಮಾತಾಡಿದ್ದೀನಿ. ಈಗ ನಾಲ್ಕು ಜನ ಕೂತ್ಕೊಂಡು ಕೊಪ್ಪಳದಲ್ಲಿ ಪ್ರೆಸ್ ಅಡ್ರೆಸ್ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ. ಇಪ್ಪತ್ತೈದನೇ ತಾರೀಕು ಒಂದು ಬೃಹತ್ ಹೋರಾಟಕ್ಕೆ ಇವತ್ತು ರೈತರ ಜೊತೆಯಲ್ಲಿ ಜನತಾದಳ ಪಕ್ಷ ಇದ್ದೇವೆ ಅಂತಕ್ಕಂಥದ್ದು, ಜೊತೆಯಲ್ಲಿ ಸರ್ಕಾರ ಇವತ್ತೇನು ರೈತ ವಿರೋಧಿ ನೀತಿಗಳು ಧೋರಣೆಯನ್ನು ತೋರಿಸ್ತಾ ಇದ್ದಾರೆ, ಇದರ ವಿರುದ್ಧವಾಗಿ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಇಪ್ಪತ್ತೈದನೇ ತಾರೀಕು ಇದೇ ತಿಂಗಳು ಕರೆಯನ್ನು ಕೊಟ್ಟಿದ್ದೇವೆ. ಈಗಲೂ ಕೂಡ because ಇದು ಸ್ಟೇಟ್ ಇಶ್ಯೂ ಆಗಿದೆ, because ನಿಮಗೆ ಗೊತ್ತಿದೆ ತುಂಗಭದ್ರಾ ಡ್ಯಾಮಲ್ಲಿ ಅರವತ್ತೈದು ಪರ್ಸೆಂಟು ಹತ್ತತ್ರ ನೂರ ಮೂವತ್ತ್ನಾಲ್ಕರಿಂದ ನೂರ ಮೂವತ್ತೈದು ಟಿ ಎಮ್ ಸಿವರೆಗೂ ನಮ್ಗೆ ಅಲೋಕೇಶನ್ ಆಗಿದೆ ಅರವತ್ತೈದು ಪರ್ಸೆಂಟು. ಇನ್ನು ಮಿಕ್ಕಂಥದ್ದು ತೆಲಂಗಾಣ ರಾಜ್ಯಕ್ಕೆ ಮತ್ತು ಆಂಧ್ರಾಗೆ ಮೂವತ್ತೈದು ಪರ್ಸೆಂಟ್ ಹೋಗುತ್ತೆ. ಅಲ್ಲೂ ಕೂಡ ಇವತ್ತು ನವೀಲಿ ಡ್ಯಾಮ್ ಬಗ್ಗೆನೂ ಕೂಡ ಚರ್ಚೆಗಳು ಸಾಕಷ್ಟು ನಡೀತಾ ಇದೆ.